ನಮಗೆ ನೀವು ಎಷ್ಟು ಮಟ್ಟಿಗೆ ಮಾಡ್ತೀರ ಅನ್ನೋದೇ ನನಗೆ ಆಶ್ಚರ್ಯ.
ಹಾಂ,
ಇಷ್ಟು ಆದಾಯ ಇಲ್ಲ, ಇದನ್ನು ಆಟೋ ಓಡಿಸ್ಕೊಂಡು ಇಷ್ಟೆಲ್ಲ ಮಾಡಬೇಕು ಅಂತ ಅಂದರೆ ಇದು ಸರಳವಾದ ಮಾತಲ್ಲ. ಬಾಡಿಗೆ ಕೊಡಬೇಕು, ಅವ್ರನ್ನ ನಲವತ್ತು ಜನ ಇದ್ದಾರೆ, ಅವ್ರನ್ನೆಲ್ಲ ಸುಧಾರಿಸ್ಬೇಕು, ಅವರಿಗೆಲ್ಲ ಮೂರೊತ್ತು ಊಟ ತಿಂಡಿ ಕೊಡಬೇಕು. ಅದು ಎಷ್ಟು ಮಟ್ಟಿಗೆ ಮಾಡ್ತೀರಾ ಅನ್ನೋದೇ ನನಗೆ ಆಶ್ಚರ್ಯ. ಜನಗಳು ಬಂದು ಸಹಕಾರ ಕೊಟ್ಟು ಸ್ವಲ್ಪ ಸಹಾಯ ಮಾಡಲಿ ಅಂತ ನನ್ನ ಆಸೆ. ದೇವರು ಹಣ ಇರೋರಿಗೆ ದಾನ ಧರ್ಮ ಮಾಡೋ ಮನಸ್ಸು ಕೊಡಲ್ಲ. ದಾನ ಧರ್ಮ ಮಾಡಬೇಕು ಅಂತ ಅನ್ನೋ ಮನಸ್ಸಿರೋರಿಗೆ ಯಾವಾಗಲೂ ದುಡ್ಡಿರಲ್ಲ.
ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಅಶ್ವಿನಿ ಗಂಗಾಧರ್ ನಾಯಕ್. ಈ ದಿನ ಇದು ಸಿದ್ದಪ್ಪನವ್ರ ಮೊಮ್ಮಗ ಬಂದಿದ್ದಾರೆ, ಸಿದ್ದಪ್ಪ ಅವ್ರನ್ನ ಕರ್ಕೊಂಡು ಹೋಗೋದಿಕ್ಕೆ ಮಾತಾಡ್ಸೋಣ ಬನ್ನಿ. ತಾತ, ನಿಮ್ಮ ಹೆಸರು?
ಸಿದ್ದಪ್ಪ.
ಇವ್ರು ಏನಾಗಬೇಕು?
ಮೊಮ್ಮಗ.
ಹೆಸರು?
ಹೆಸರು ಶ್ರೀಕಾಂತ್.
ನಿನ್ನೆ ಎಲ್ಲಿದ್ರಿ?
ನಿನ್ನೆ ಊರಿಂದ ಬಂದು ಇಲ್ಲಿಗೆ ಬಂದು ಸೇರಿದ್ದು ಸಾಯಂಕಾಲ.
ಸ್ನೇಹಿತರೆ, ನಿನ್ನೆ ಇವರು Nelamangala K S R T C depot ಹತ್ರ ಇದ್ದರು. ಸಂತು ಅಣ್ಣ ಅಂತ ಅವರು ಇದು ಗಂಗಾಧರ್ ಅವರಿಗೆ ಫೋನ್ ಮಾಡಿಬಿಟ್ಟು ಕರೆಸಿ ತಾತನ ಪೊಲೀಸರ ಮುಖಾಂತರ ನಮ್ಮ ಆಶ್ರಮಕ್ಕೆ ಕರ್ಕೊಬಂದಿದ್ವು. ನಿನ್ನೆ ಈ video social media live video ಮಾಡಿದ್ವು. ಹಾಗಾಗಿ ವಿಡಿಯೋ ನೋಡಿಬಿಟ್ಟು ಸರ್ ಬಂದಿದ್ದಾರೆ ಅವ್ರ ತಾತನ ಕರ್ಕೊಂಡು ಹೋಗೋದಕ್ಕೆ. ಸರ್, ಇವರು
ನಮ್ಮ ತಾತ.
ಕರ್ಕೊಂಡು ಹೋಗ್ತೀರಾ ಮನೆಗೆ?
ಹಾಂ, ಕರ್ಕೊಂಡು.
ಒಪ್ಪಿಗೆ ಇದೆಯಾ ತಾತ ಹೋಗೋದಕ್ಕೆ?
ಹೋಗಲೇಬೇಕು, ಹೋಗ್ತೀನಲ್ಲ, ಬಂದವನೇ.
ಮತ್ತೆ ಯಾಕೆ ಮನೆ ಬಿಟ್ಟು ಬಂದಿದ್ರಿ?
ಬಂದ ಮೇಲೆ ಏ ಇವರಿಗೆಲ್ಲ ಗೊತ್ತಿಲ್ಲ, ಬಂದೆ.
ಹಾಂ, ಇವ್ರ ಮನೆಗೆ ಹೋಗ್ಬೋದಾಗಿತ್ತಲ್ಲ ತಾತ?
ಅಯ್ಯೋ, ಯಾರಿಗೆ ಯಾಕೆ ತೊಂದರೆ ಅಂತ ಅಂದ್ಬಿಟ್ಟು ಬಂದೆ.
ಹೌದಾ?
ಹ್ಞೂ.
ಮನೇಲಿ ಯಾರ್ಯಾರು ಇದ್ದಾರೆ?
ಮನೆಯಲ್ಲಿ ನಾನು, ಮಗ, ನಮ್ಮ ಹೆಂಗಸರು.
ಹಾಂ, ಮತ್ತು ಅಜ್ಜಿನ ಯಾರು ನೋಡ್ಕೊತಿದ್ದಾರೆ?
ಅಜ್ಜಿ ಈಗಿನ್ನೇನು ನಾನು ನೋಡ್ಕೊತಿದ್ದೆ, ಅವನು ನೋಡ್ಕೊತ, ಈಗ ಅವನೇ ನೋಡ್ಕೊತಾ ಇರೋನು.
ಸ್ನೇಹಿತರೆ, ತಾತ ಮನೆ ಬಿಟ್ಟು ಬರೋದಕ್ಕೆ ಕಾರಣ ಏನಂದರೆ, ಇವ್ರ ಮ ಇವ್ರ ಮಗ ಸರಿಯಾದ ಟೈಮಿಗೆ ಊಟ ಕೊಡ್ತಿರ್ಲಿಲ್ಲ ಅಂತೆ, ಫುಲ್ಲು ಡ್ರಿಂಕ್ಸ್ ಪಾರ್ಟಿಯವರು. ಹಾಗಾಗಿ ತಾತ ನಾನು ಆಶ್ರಮಕ್ಕೆ ಹೋದರೆ ಇವ್ರ ಮಿಸ್ಸಸ್ನ ಮನೇಲೇ ಇದ್ದು ಬೇಯಿಸಿ ಅಡುಗೆ ಮಾಡಿ ಹಾಕ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಇವರು ಆಶ್ರಮಕ್ಕೆ ಬಂದು ಸೇರ್ಕೊಂಡಿರೋದು ಅಲ್ವೇ ತಾತ?
ಸರಿ, ಬಂದದ್ದು. ಹೌದು.
ಯಾಕೆ ಹೇಳಿ ನೀವು ಬಂದಿದ್ದ ಆಶ್ರಮಕ್ಕೆ?
ಅದೇ ನಾನಿಲ್ಲದೆ ಇದ್ದರೆ ಟೈಮಿಗೆ ಸರಿಯಾಗಿ ಅಜ್ಜಿಗೆ ಮಾಡಿ ಹಾಕ್ತಾನೆ ಅಂತ, ಊಟ ಕೊಡ್ತಾನೆ, ತಿಂಡಿ ಕೊಡ್ತಾನೆ ಅಂತವ. ನಾನಿದ್ದರೆ ಕಣ್ಣಿಗೆ ಕಾಣಾಗ ಹೋಗ್ಬಿಡ್ತಾನೆ, ಬರೋದೇ ಇಲ್ಲ.
ಹಾಂ
ಅದಕ್ಕೋಸ್ಕರ ಬಂದದ್ದು.
ಸರ್, ನಿಮ್ಮ ಊರು ಯಾವುದು?
ನಮ್ಮೂರು ಬೇಲೂರಿನಲ್ಲಿ.
ಬೇಲೂರಿನಲ್ಲಿ ತಿಪ್ಟೂರ್ ಹತ್ರ.
ಬೇಲೂರಿನಲ್ಲಿ ತಿಪಟೂರು ಹತ್ರ.
ತಿಪಟೂರ್ ಹತ್ರ.
ಹೌದಾ? ಹ್ಞೂ. ತಾತ, ಇವತ್ತು ಹತ್ತೊಂಬತ್ತನೇ ತಾರೀಕು, ಇವತ್ತು ನಿಮ್ಮ ಬರ್ತಡೇ.
ಹ್ಞೂ ಹ್ಞೂ ಹಾಂ,
ಆ
ಏನು ಬರ್ತಡೆಯೋ ಏನೋ ತಗೊಳ್ಳಿ.
ತೊಂಬತ್ತು ವರ್ಷ ತಾತಂಗೀಗ.
ಹ್ಞೂ.
ಕರ್ಕೊಂಬಂದಿದ್ದಕ್ಕೆ ತುಂಬ ಧನ್ಯವಾದಗಳು.
ಸರ್ ಮೇಲೋಗಿ ನೋಡ್ಕೊ ಬಂದ್ರಲ್ಲ ಅವ್ರನ್ನೆಲ್ಲ ನೋಡಿ.
ತುಂಬ ಹೆಲ್ಪ್ ಮಾಡ್ತಿದ್ದೀರ ಕಷ್ಟದವ್ರಿಗೆ, ತುಂಬ ಒಳ್ಳೇದು ಮಾಡ್ತಾಯಿದ್ದೀರ. ನಿಮಗೆ ಜನ ಸಪೋರ್ಟ್ ಮಾಡಲಿ ಅನ್ನೋದು ನಂದು ಒಪಿನಿಯನ್. ಪಾಪ ಇವರು ತುಂಬ ಕಷ್ಟಪಟ್ಟು ಈ ಟ್ರಸ್ಟ್ ನಡೆಸ್ತಾ ಇದ್ದಾರೆ. ಯಾರು ಸಪೋರ್ಟ್ ಮಾಡೋರಿದ್ದರೆ ಚೆನ್ನಾಗಿ ಜನ ಬಂದು ಸಪೋರ್ಟ್ ಮಾಡಿ ಇವರನ್ನು. ಯಾರು ಹೆಲ್ಪ್ ಮಾಡೋರಿದ್ದರೆ ಇಲ್ಲೇ ಬಂದು ಹೆಲ್ಪ್ ಮಾಡ್ಕೊಳ್ಳಿ, ಹೆಲ್ಪ್ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಪಾಪ ಇವ್ರ ಹಸ್ಬೆಂಡು ಆಟೋ ಓಡಿಸ್ಕೊಂಡು ಇಷ್ಟೆಲ್ಲ ನೋಡ ನಡೆಸ್ತಾ ಇದ್ದಾರೆ, ಈ ಮನೇನು ಬಾಡಿಗೆ ತಗೊಂಡು.
ಆಟೋಗಳು ಇನ್ನೇನು ಮಾಡ್ತಾರೆ.
ಅದಕ್ಕೋಸ್ಕರ ಇವರು ತುಂಬ ಕಷ್ಟಪಟ್ಟು ಇದು ನಡೆಸ್ತಾ ಇದ್ದಾರೆ. ಇವರಿಗೆ ಒಂದು ಸಪೋರ್ಟ್ ಮಾಡಿ, ಜನ ಬಂದು ಹೆಲ್ಪ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ತಾತ ನಿಮಗೇನು ಅನಿಸ್ತು ತಾತ?
ಹ್ಞೂ. ನಮಗೆ ನೀವು ಎಷ್ಟು ಮಟ್ಟಿಗೆ ಮಾಡ್ತೀರ ಅನ್ನೋದೇ ನನಗೆ ಆಶ್ಚರ್ಯ.
ಹಾಂ,
ಇಷ್ಟು ಆದಾಯ ಇಲ್ಲ, ಇದನ್ನು ಆಟೋ ಓಡಿಸ್ಕೊಂಡು ಇಷ್ಟೆಲ್ಲ ಮಾಡಬೇಕು ಅಂತ ಅಂದರೆ ಇದು ಸದರವಾದ ಮಾತಲ್ಲ. ಬಾಡಿಗೆ ಕೊಡಬೇಕು, ಅವ್ರನ್ನ ನಲವತ್ತು ಜನ ಇದ್ದಾರೆ, ಅವ್ರನ್ನೆಲ್ಲ ಸುಧಾರಿಸ್ಬೇಕು, ಅವರಿಗೆಲ್ಲ ಮೂರೊತ್ತು ಊಟ ತಿಂಡಿ ಕೊಡಬೇಕು. ಅದು ಎಷ್ಟು ಮಟ್ಟಿಗೆ ಮಾಡ್ತೀರಾ ಅನ್ನೋದೇ ನನಗೆ ಆಶ್ಚರ್ಯ. ಜನಗಳು ಬಂದು ಸಹಕಾರ ಕೊಟ್ಟು ಸ್ವಲ್ಪ ಸಹಾಯ ಮಾಡಲಿ ಅಂತ ನನ್ನ ಆಸೆ.
Thank you thank you ತಾತ, ನಿಮ್ಮ ಆಶೀರ್ವಾದ ಇರಲಿ.
ಹ್ಞೂ.
ಇದೇ ಥರ ವಿಡಿಯೋ ಶೇರ್ ಮಾಡಿರೋರು ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಶೇರ್ ಮಾಡಿರೋದಕ್ಕೆ ಫ್ಯಾಮಿಲಿ ಸಿಕ್ಕಿದ್ದಾರೆ. ಇದೇ ಥರ ಆಶ್ರಮಕ್ಕೆ ಸಪೋರ್ಟ್ ಮಾಡ್ತಾ ಇರಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ ಎಲ್ಲರಿಗೂ.